ಉತ್ಸವದ ಅಂಗವಾಗಿ ಈ ಕಾರ್ಯಕ್ರಮವನ್ನು ನಮ್ಮ ಹಿರೇಕಲ್ಮಠದ ಒಂದು ಆವರಣದಲ್ಲಿ ಆಯೋಜಿಸಿರ್ತಕ್ಕಂಥ ರಾಜಯೋಗದಿಂದ ವಿಶ್ವಶಾಂತಿ. ನೋಡಿ, ಮನುಷ್ಯನಿಗೆ ಮನುಷ್ಯ ಸಮಾಜದಲ್ಲಿ ಹುಟ್ಟಿದ ಮೇಲೆ ಜಂಜಾಟಗಳು ಜಾಸ್ತಿ ಇರ್ತವೆ, ಎಲ್ಲ ಮನುಷ್ಯನಿಗೂ ಇರುತ್ತೆ. ಆ ಜಂಜಾಟದಿಂದ ನಾವು ಯಾವ ಥರ ಈ ಮಹಾರಾಜಯೋಗದಿಂದ ನಿರ್ಮೂಲನೆ ಒಂದು 10 ನಿಮಿಷ ಒತ್ತು ಕೊಟ್ಟು ನಾವು ದಿನಂಪ್ರತಿ ಮಾಡಿದಾಗ ನಮಗೆ ಮನಃಶಾಂತಿ ಸಿಗುತ್ತೆ. ಹಾಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಹೊನ್ನಾಳಿ ಅಕ್ಕನವರಿಗೂ ಹಾಗೂ ಕೂಡ್ಲಿಗಿ ಸಂಚಾಲಕರಾಗಿರ್ತಕ್ಕ ಬಂದಿರತಕ್ಕಂಥ ಅಕ್ಕನವರಿಗೂ ಹಾಗೆಯೇ ಈ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಎಲ್ಲ ಅಕ್ಕಂದಿರಿಗಳಿಗೂ ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ನಾನು ವಂದಿಸುತ್ತಾ ಹಾಗೂ ಈ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುವಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ವಂದಿಸುತ್ತಾ ಇವತ್ತಿನ ಈ ಎರಡನೇ ದಿನದ ಈ ಕಾರ್ಯಕ್ರಮ ಭಾಳ ತುಂಬ ಯಶಸ್ವಿಯಾಗಿ ನಡೀತು. ನಾವು ಇಲ್ಲಿ ಅಕ್ಕರು ಹೇಳಿದರು, ಈ ಕೇಳಿ ಇಲ್ಲಿ ಹೇಳಿದ್ದನ್ನು ನಾವು ಮನೆಗೆ ಹೋದ ತಕ್ಷಣವೇ ಬೇರೆ ಕಡೆ ಹೋದ ತಕ್ಷಣ ಮರ್ತು ಬಿಡ್ತೇವೆ. ಇದು ನಮ್ಮ ಜೀವನಕ್ಕೆ ಒಂದು ಶಾಶ್ವತ ಒಂದು ಯಾವುದೇ ಒಂದು ಚಿಂತನೆಗೆ ಒಳಗಾಗದೆ ನಮ್ಮ ಜೀವನವನ್ನು ಸುಲಲಿತವಾಗಿ ನಾವು ನಡೆದುಕೊಂಡು ಹೋಗಲಿಕ್ಕೆ ಮನಃಶಾಂತಿಗೋಸ್ಕರವಾಗಿ ನಾವು 10 ನಿಮಿಷನಾದರೂ ಪ್ರತಿದಿನ ಬೆಳಗ್ಗೆ ಸಂಜೆ ಟೈಮು ಅವರು ಅಕ್ಕರು ಹೇಳಿದಂಗೆ ನಾವು ಮಾಡಿದರೆ ನಮ್ಮ ಮನಃಶಾಂತಿ ಇರುತ್ತೆ. ಯಾವುದೇ ನಮ್ಮ ಜೀವನದಲ್ಲಿ ಯಾವುದೇ ಕಲ್ಮಶಗಳು ಅಳಿಸಿ ಹೋಗ್ತಕ್ಕಂಥ ಆ ಧ್ಯಾನದಿಂದ ನಮಗೆ ಗೊತ್ತಾಗುತ್ತೆ ಅಂತ ತಮ್ಮೆಲ್ಲರಿಗೂ ಸಂದೇಶವನ್ನು ನೀಡ್ತಿರ್ತಕ್ಕಂಥ ಅಕ್ಕನವರಿಗೆ ವಂದಿಸಿ ನಮಗೆ ಇಲ್ಲಿ ಕರೆಸಿ ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾನಿಲಯ ಅಕ್ಕಂದಿರುಗಳಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ರಾಜಯೋಗದಿಂದ ವಿಶ್ವ ಶಾಂತಿ ಎರಡನೇ ದಿನ ಕಾರ್ಯಕ್ರಮಕ್ಕೆ ಈ ವೇದಿಕೆ ಮೇಲಿರುವ ಎಲ್ಲ ಅಕ್ಕಂದಿರಿಗೂ ಅಣ್ಣಂದಿರಿಗೂ ನನ್ನ ವಂದನೆಗಳು.
ಈ ಹಿಂದೆ ಅಂದರೆ ಈ ಪ್ರಜಾಪಿತ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ನಾವು ಏನಪ್ಪ ಅಂದರೆ ಹೂವಿನಿಂದ ನಾರು ಸ್ವರ್ಗಕ್ಕೆ ಹೋತು ಅಂತಂಗೆ ನಾನು ನನ್ನ ಹಿರಿಯ ವಕೀಲರ ಸಹವಾಸ ಜೊತೆಯಾಗಿ ಈ ಹಿಂದಿನ ಯಾರು ಪದ್ಮಕ್ಕ, ಹಾಂ, ಆ ಉಮಕ್ಕ ಅವರಿದ್ದಾಗ ಈ ಇವ್ರ ಜೊತೆಗೆ ಹೋಗಿ ಹೋಗಿ ಅಭ್ಯಾಸ ಮಾಡ್ಕೊಂಡೆ ನಾನು. ಅಲ್ಲಿವರೆಗೂ ಈಗ ಕಾರ್ಯಕ್ರಮ ಏನಾದ್ರು ಇದ್ದರೆ, ಯಾವ್ದಾದ್ರು ಫಂಕ್ಷನ್ ಇದ್ದರೆ ಅಟೆಂಡ್ ಮಾಡ್ತಾ ಇರ್ತೇನೆ. ಇದುವರೆಗೂ ರಾಜಯೋಗಿನಿ ಚಂದ್ರಕಲಾ ಅಕ್ಕರವರು ನಿಮಗೆ ಸಂಪೂರ್ಣವಾಗಿ ಉದಾಹರಣೆ ಕೊಟ್ಟು ಎಲ್ಲ ಮಾಹಿತಿಗಳನ್ನು ತಿಳಿಸಿದ್ದಾರೆ. ಪ್ರತಿಯೊಬ್ಬರು ಬೆಳಗ್ಗೆ ಎದ್ದು ತಮ್ಮ ಸಂಕಲ್ಪವನ್ನು ನೀವು ಧ್ಯಾನ, ಜಪ ಇವನ್ನೆಲ್ಲ ಮಾಡ್ಕೊತ ಬಂದರೆ ಯಾವುದೇ ವಯಸ್ಸಿನ ತಾರತಮ್ಯವಿಲ್ಲದೆ ನಿಮ್ಮದು ಉದ್ವೇಗ ಎಲ್ಲನ ಕಡಿಮೆ ಮಾಡಬಹುದು. ವಿಶ್ವಶಾಂತಿ ಇದೆ. ಇವತ್ತಿನ ದಿವಸ ಎಲ್ಲ ಈಗ ಅಕ್ಕವರು ಹೇಳಿದರು, ಇದಕ್ಕೆ ವಯಸ್ಸಿನ ಭೇದ ಭಾವ ಯಾವುದೂ ಇಲ್ಲ. ಸಣ್ಣ ಮಕ್ಕಳಿಂದ ದೊಡ್ಡವ್ರಿಗೂ ಇವತ್ತಿನ ದಿವಸ ಎಲ್ಲ ಟೆನ್ಷನ್ನು, ಟೆನ್ಷನ್, ಟೆನ್ಷನ್. ಇದು ಹೇಳ್ತಿದ್ದಾನೆ, ಶಾಲೆ ಮಕ್ಳಿಗೆ ಬಟ್ಟೆ ಹಾಕಿಲ್ಲ, ಕಾಲೇಜ್ ಶಾಲೆಗೆ ಹೋಗಿಲ್ಲ ಅಂತ ತಾಯಿಂದರು ಮಾಡ್ಕೊತಾರೆ, ತಂದೆಯರು ಮಾಡ್ತಾರೆ. ಆಫೀಸಿಗೆ ಹೋಗೋದು ಲೇಟ್ ಆದರೆ ಸ್ವಲ್ಪ ಏನಾದರೆ ಅವ್ರಿಗೂ ಬೆಳಗ್ಗಿನೂ 7-8 ಗಂಟೆಯಿಂದನೇ ಶುರು ಆಗ್ತಾವೆ. ನಾವು ನೋಡ್ತದೆ ಪ್ರತಿ ದಿವಸ. ನೀವು ಬೆಳಗ್ಗೆ ಎದ್ದು ಒಂದು ಸಂಕಲ್ಪ ಮಾಡ್ಕೊಳ್ರಿ. ಏನಪ್ಪ ಅಂದರೆ ಎದ್ದು ಒಂದು 5-10 ನಿಮಿಷ ಧ್ಯಾನ ಮಾಡಿರಿ, ನಿಮ್ಮ ಮನಃಶಾಂತಿ ಒಳ್ಳೆ ಚೆನ್ನಾಗಾಗುತ್ತೆ. ಈ ಪ್ರಜಾಪಿತ ಈಶ್ವರೀಯ ವಿಶ್ವವಿದ್ಯಾಲಯದವರು ಅಕ್ಕಂದಿರು ಏನು ಹೇಳ್ತಾರೆ, ಇದಕ್ಕೆ ಕೆಲವೊಂದೆಲ್ಲ ನೀವು ಭಾಗವಹಿಸಿ ನಿಮ್ಮ ಮನಃಶಾಂತಿಯನ್ನು, ದೇಶಕ್ಕೆ ವಿಶ್ವಶಾಂತಿಯನ್ನು ತಂದು ಕೊಡಬೇಕು ತಂದು ಹೇಳಿ ನಾನು ಈ ಎರಡು ಮಾತನ್ನು ಮುಗಿಸ್ತೇನೆ.